ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಜಸ್ಟ್ ಫಾರ್ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ಮನೆಯ ಸುತ್ತಮುತ್ತ ಇರುವ ಮರಗಳು ಕೂಡ ವಾಸ್ತು ಪ್ರಕಾರ ಒಳಿತು ಉಂಟು ಮಾಡಬಲ್ಲವು ಎನ್ನುವುದೇ ಶಾಸ್ತ್ರ. ಅದೇ ಪ್ರಕಾರ ನಿಮ್ಮ ಮನೆಯ ಸುತ್ತಮುತ್ತ ಯಾವ ಮರ ಇದ್ದರೆ ಒಳ್ಳೆಯದು, ಆ ಗಿಡ ಮರ ಎಲ್ಲಿರಬೇಕು ಎಂಬುದು ಇಲ್ಲಿ ಈ ವಿಡಿಯೋದಲ್ಲಿ ತಿಳಿಯೋಣ. ವೈಜ್ಞಾನಿಕವಾಗಿ ನೋಡುವುದಾದರೆ ಮನೆಯಲ್ಲಿ ಗಿಡಮರಗಳನ್ನು ಬೆಳೆಸುವುದರಿಂದ ಆರೋಗ್ಯ ಚೆನ್ನಾಗಿರುತ್ತದೆ ಎಂಬುದಾಗಿ ವೈದ್ಯರು ಹೇಳುತ್ತಾರೆ. ಅದೇ ರೀತಿಯಲ್ಲಿ ವಾಸ್ತುಶಾಸ್ತ್ರದ ಪ್ರಕಾರ ನೋಡುವುದಾದರೆ ಮನೆಯಲ್ಲಿ ಕೆಲವೊಂದು ಗಿಡಗಳನ್ನು ನೆಡುವುದರಿಂದ ಇದರಿಂದ ಸಕಾರಾತ್ಮಕತೆ ಹೆಚ್ಚಾಗುತ್ತದೆ ಹಾಗೂ ಮನೆಯಲ್ಲಿ ನಿಮ್ಮ ಆರೋಗ್ಯದ ಜೊತೆಗೆ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆಗಳು ಕೂಡ ದೂರ ಹೋಗುತ್ತವೆ. ವಾಸ್ತುಶಾಸ್ತ್ರದ ಪ್ರಕಾರ ಕೆಲವೊಂದು ನಿರ್ದಿಷ್ಟ ಗಿಡಗಳನ್ನು ಮನೆಯಲ್ಲಿ ನೆಡುವುದರ ಮೂಲಕ ನೀವು ಸಾಕಷ್ಟು ಸಮಸ್ಯೆ ಹಾಗೂ ಆರೋಗ್ಯ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಬಹುದಾಗಿದೆ ಎಂಬುದಾಗಿ ಕೂಡ ತಿಳಿಸಲಾಗುತ್ತದೆ. ಕೆಲವೊಂದು ಗಿಡಗಳನ್ನು ಮನೆಯಲ್ಲಿ ಇಡುವುದರಿಂದಾಗಿ ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗುತ್ತದೆ. ಇನ್ನೂ ಮನೆಯ ಸುತ್ತಮುತ್ತ ಇರುವ ಕೆಲವು ಮರಗಳು ಕೂಡ ವಾಸ್ತುಶಾಸ್ತ್ರದ ಪ್ರಕಾರ ಒಳಿತು ಉಂಟು ಮಾಡಬಲ್ಲವು ಎನ್ನುತ್ತದೆ. ಹಾಗಾದರೆ ಬನ್ನಿ, ಗಿಡಗಳ ಬಗ್ಗೆ ನಿಮಗೆ ತಿಳಿಯದೇ ಇರುವಂತಹ ಕೆಲವೊಂದು ವಾಸ್ತುಶಾಸ್ತ್ರದ ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಮಾವಿನ ಮರ. ಬೇಸಿಗೆಯಲ್ಲಿ ಎಲ್ಲರೂ ಮಾವಿನ ಹಣ್ಣುಗಳಿಗಾಗಿ ಕಾಯುತ್ತಾರೆ. ಕೆಲವರು ತಮ್ಮ ಮನೆಗಳ ಮುಂದೆ ಮಾವಿನ ಮರವನ್ನು ನೆಟ್ಟು ನಂತರ ಆ ಮರದ ಸಿಹಿ ಮಾವಿನ ಹಣ್ಣುಗಳನ್ನು ತಿಂದು ಆನಂದಿಸುತ್ತಾರೆ. ಆದರೆ ವಾಸ್ತುಶಾಸ್ತ್ರದ ವಿಷಯಕ್ಕೆ ಬಂದಾಗ ಮರಗಳು ವಾಸ್ತುವಿನ ಪ್ರಭಾವದಿಂದ ಕೂಡಿರುತ್ತವೆ. ವಾಸ್ತು ಪ್ರಕಾರ ಮನೆಯ ಮುಂದೆ ಮಾವಿನ ಮರಗಳಿರುವುದು ಸಿಹಿ ಹಣ್ಣುಗಳನ್ನು ತರುವುದಲ್ಲದೆ ಕುಟುಂಬಕ್ಕೆ ಸಮೃದ್ಧಿ ಮತ್ತು ಸಂತೋಷವನ್ನು ತರುತ್ತದೆ. ಆದ್ದರಿಂದ ಅವುಗಳನ್ನು ನೆಡಲು ಸರಿಯಾದ ವಿಧಾನ ಮತ್ತು ನಿರ್ದೇಶನವನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯವಾಗಿದೆ. ತೆಂಗಿನ ಮರ. ಮನೆಯ ಸುತ್ತಲೂ ತೆಂಗಿನ ಮರ ನೆಡುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಏಕೆಂದರೆ ತೆಂಗಿನಕಾಯಿಗಳು ಲಕ್ಷ್ಮಿ ಮತ್ತು ವಿಷ್ಣು ವಾಸಸ್ಥಾನವೆಂದು ನಂಬಲಾಗಿದೆ. ವಿಷ್ಣು ಮತ್ತು ಲಕ್ಷ್ಮೀ ದೇವಿಗೆ ಪೂಜೆಯ ಸಮಯದಲ್ಲಿ ತೆಂಗಿನಕಾಯಿಗಳನ್ನು ಅರ್ಪಿಸಬೇಕು. ಆದರೆ ಮನೆಯಲ್ಲಿ ಅಥವಾ ಸುತ್ತಲೂ ತೆಂಗಿನಕಾಯಿ ನೆಡುವಾಗ ದಿಕ್ಕನ್ನು ಪರಿಗಣಿಸಬೇಕು. ತೆಂಗಿನ ಮರವನ್ನು ತಪ್ಪು ದಿಕ್ಕಿನಲ್ಲಿ ನೆಟ್ಟರೆ ತಂದೆ ಮತ್ತು ಮಗ ಹೊಂದಿಕೆಯಾಗುವುದಿಲ್ಲ. ಸಾಧ್ಯವಾಗದ ಹಂತಕ್ಕೆ ಮನೆಯ ಕಲಹಗಳು ಹೆಚ್ಚಾಗಬಹುದು. ಮನೆಯ ವಿವಾದಗಳು ಹೆಚ್ಚಾಗಿ ನ್ಯಾಯಾಲಯಗಳನ್ನು ತಲುಪುತ್ತವೆ. ಬೆಟ್ಟದ ನಲ್ಲಿಕಾಯಿಯ ಮರ. ಹಿಂದೂ ಧರ್ಮದಲ್ಲಿ ಅನೇಕ ಮರಗಳು ಮತ್ತು ಸಸ್ಯಗಳು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಇವುಗಳಲ್ಲಿ ಒಂದು ಆಮ್ಲ ಮರ. ಆಮ್ಲ ಮರದ ಧಾರ್ಮಿಕ ಮೌಲ್ಯದಷ್ಟೇ ಪ್ರಯೋಜನಕಾರಿಯಾಗಿದೆ. ಅಲ್ಲದೆ ಆಮ್ಲ ಮರವನ್ನು ವಿಷ್ಣುವಿನ ಅಭಿವ್ಯಕ್ತಿ ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಈ ಮರ ಮತ್ತು ಅದರ ಹಣ್ಣುಗಳನ್ನು ವಿಷ್ಣುವಿಗೆ ಪ್ರಿಯವೆಂದು ಪರಿಗಣಿಸಲಾಗುತ್ತದೆ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ 9ನೇ ದಿನವನ್ನು ಆಮ್ಲ ನವಮಿ ಎಂದು ಕರೆಯಲಾಗುತ್ತದೆ. ಈ ವಿಶೇಷ ದಿನದಂದು ವಿಷ್ಣು, ಲಕ್ಷ್ಮೀ ದೇವಿಯ ಮತ್ತು ಆಮ್ಲ ಮರವನ್ನು ಪೂಜಿಸಲಾಗುತ್ತದೆ.
ಮನೆಯಲ್ಲಿ ಬೆಳೆದಿರುವ ಅಶ್ವತ್ಥ ಮರ ಅಶುಭವಲ್ಲ. ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿಯಲ್ಲಿ ನಿಮಗೆಲ್ಲರಿಗೂ ತಿಳಿದಿರಬಹುದು, ಅಶ್ವತ್ಥಮ ಅಂದರೆ ಅರಳಿ ಮರ ಶುಭ ಸೂಚಕಗಳಲ್ಲಿ ಒಂದಾಗಿ ಕಾಣಿಸಿಕೊಳ್ಳುತ್ತದೆ. ಒಂದು ವೇಳೆ ಅರಳಿ ಮರ ಅಥವಾ ಗಿಡದ ರೆಂಬೆಗಳಲ್ಲಿ 1000 ಎಲೆಗಳಿಗಿಂತ ಕಮ್ಮಿ ಇದ್ದರೆ ಅದು ಗಿಡದ ಕೆಟಗರಿಯಲ್ಲಿ ಕಾಣಿಸಿಕೊಳ್ಳುತ್ತದೆ. ಒಂದು ವೇಳೆ ಈ ರೀತಿ ಮರ ಸರಿಯಾದ ದಿಕ್ಕಿನಲ್ಲಿ ಇಲ್ಲ ಅಂದರೆ ಅದನ್ನು ಕಿತ್ತು ಸರಿಯಾದ ದಿಕ್ಕಿನಲ್ಲಿ ನೀವು ನೆಡುವುದು ಸೂಕ್ತ. ಒಂದು ವೇಳೆ ಅರಳಿ ಮರದಲ್ಲಿ ನೀವು 1000 ಎಲೆಗಳಿಗಿಂತ ಹೆಚ್ಚಿನ ಎಲೆಗಳನ್ನು ನೋಡಿದ್ದಾದರೆ ಅದನ್ನು ಮರಕ್ಕೆ ಪರಿಗಣಿಸಬೇಕಾಗಿರುತ್ತದೆ ಹಾಗೂ ಅದನ್ನು ಕೀಳುವುದು ಸರಿಯಲ್ಲ. ನಿಮ್ಮ ಮನೆಯಲ್ಲಿ ಕೂಡ ಈ ರೀತಿ ಅರಳಿ ಮರ ಇದ್ದರೆ ಈ ಸಂದರ್ಭದಲ್ಲಿ ನೀವು ಈ ವಿಚಾರದ ಬಗ್ಗೆ ಗಮನ ವಹಿಸಬೇಕಾಗಿರುತ್ತದೆ. ತುಳಸಿ ಗಿಡ. ಶಾಸ್ತ್ರಗಳ ಪ್ರಕಾರ ತುಳಸಿ ಗಿಡ ಎನ್ನುವುದು ಅತ್ಯಂತ ಪವಿತ್ರ ಸಸ್ಯ ಎಂಬುದಾಗಿ ಹೇಳುತ್ತದೆ. ಹಾಗೂ ಈ ಗಿಡದಲ್ಲಿ ಲಕ್ಷ್ಮಿಯ ಜೊತೆಗೆ ಮಹಾವಿಷ್ಣು ಕೂಡ ನೆಲೆಸಿರುತ್ತಾನೆ ಎಂಬುದಾಗಿ ಪ್ರತೀತಿ ಇದೆ. ಬೆಳಗ್ಗೆ ಎದ್ದು ಲಕ್ಷ್ಮೀ ದೇವಿಯ ಪೂಜೆ ಮಾಡುವುದರ ಹಾಗೂ ದರ್ಶನ ಮಾಡುವುದರಿಂದ ಪುಣ್ಯ ಪ್ರಭಾವವನ್ನು ಸಂಪಾದನೆ ಮಾಡಬಹುದಾಗಿದೆ. ಯಾವತ್ತೂ ಕೂಡ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ನೀವು ಅತ್ಯಂತ ಪವಿತ್ರ ಸ್ಥಾನವನ್ನು ಪಡೆದುಕೊಂಡಿರುವಂತಹ ತುಳಸಿ ಗಿಡವನ್ನು ನೆಡುವುದಕ್ಕೆ ಹೋಗಬೇಡಿ. ಇದರಿಂದಾಗಿ ಹಣ, ನೆಮ್ಮದಿ, ಆರೋಗ್ಯ ಹಾಗೂ ಇನ್ನಿತರ ಸಮಸ್ಯೆಗಳನ್ನು ನೀವು ಕೆಟ್ಟ ರೀತಿಯಲ್ಲಿ ಅನುಭವಿಸಬೇಕಾಗುತ್ತದೆ. ಯಾವ ಗಿಡಗಳು ನೆಡಬಾರದು? ತಾಳೆ ಗಿಡವನ್ನು ಯಾವತ್ತೂ ಕೂಡ ಮನೆಯಲ್ಲಿ ನೆಡಬಾರದು ಎಂಬುದಾಗಿ ಜ್ಯೋತಿಷ ಶಾಸ್ತ್ರ ಹೇಳುತ್ತದೆ. ವಾಸ್ತುಶಾಸ್ತ್ರ ಹೇಳುವ ಪ್ರಕಾರ ಸೌದೆಯನ್ನು ಬಳಸಿದರೂ ಕೂಡ ಸಾಕಷ್ಟು ಬಾಧೆಗೆ ಒಳಗಾಗುವಂತಹ ಸಾಧ್ಯತೆ ಇರುತ್ತದೆ. ಇವುಗಳ ಜೊತೆಗೆ ಮುಳ್ಳು ಇರುವಂತಹ ಗಿಡಗಳನ್ನು ಕೂಡ ಮನೆಯ ಅಕ್ಕಪಕ್ಕದಲ್ಲಿ ಇದ್ದರೆ ಸಾಕಷ್ಟು ನಕಾರಾತ್ಮಕ ಶಕ್ತಿಗಳನ್ನು ನೀವು ಮನೆಗೆ ಆಹ್ವಾನ ಮಾಡಿದಂತಾಗುತ್ತದೆ. ಪೂರ್ವ ದಿಕ್ಕಿನಲ್ಲಿ ಅರಳಿ ಮರ ಬೇಡ. ಪೂರ್ವ ದಿಕ್ಕಿನಲ್ಲಿ ಯಾವತ್ತೂ ಕೂಡ ಅರಳಿ ಮರ ಇಡಬಾರದು. ಈ ರೀತಿ ಇರುವ ಮರ ಅಥವಾ ಗಿಡ ಆ ಮನೆಯಲ್ಲಿರುವ ಮನಸ್ಸಿನಲ್ಲಿ ಭೂತ ಪೇತ್ರಗಳ ವಿಚಾರದ ಬಗ್ಗೆ ಬೇಡದ ಆಲೋಚನೆಗಳು ಮೂಡುವಂತೆ ಮಾಡುತ್ತದೆ. ಯಾವ ರೀತಿಯಲ್ಲಿ ಈ ಮರ ಬೆಳೆಯುತ್ತಾ ಹೋದಂತೆ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗುತ್ತಾ ಹೋಗುತ್ತವೆ. ಇನ್ನು ಮನೆಯ ಅಕ್ಕಪಕ್ಕದಲ್ಲಿ ನೀವು ಮುಳ್ಳು ಇರುವಂತಹ ಗಿಡಗಳನ್ನು ನೆಡುವುದು ಕೂಡ ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗುವುದಕ್ಕೆ ಕಾರಣವಾಗುತ್ತದೆ. ಇದರಿಂದಾಗಿ ಅಕ್ಕಪಕ್ಕದ ಮನೆಯವರ ಜೊತೆಯಲ್ಲಿ ನಿಮ್ಮ ಜಗಳ ಅಥವಾ ಮಾತುಕತೆ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಕೆಲವು ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಸಮಸ್ಯೆಗಳು ಕೂಡ ಅನಿರೀಕ್ಷಿತವಾಗಿ ಎದುರಾಗುತ್ತವೆ. ಮನೆಯಲ್ಲಿ ಯಾವ ಗಿಡಗಳನ್ನು ಎಲ್ಲಿ ನೆಟ್ಟರೆ ವಾಸ್ತುಶಾಸ್ತ್ರದ ಪ್ರಕಾರ ಉತ್ತಮ ಹಾಗೂ ಯಾವ ಗಿಡಗಳನ್ನು ನೆಡಬಾರದು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಂಡಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ನಮಗೆ ಇನ್ನಷ್ಟು ವಿಡಿಯೋ ಹಾಕುವುದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ಕೇಳಿದ್ದಕ್ಕೆ, ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you so much.